ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಬಿಜಾಪುರ ಜೋಳದ ರೊಟ್ಟಿ ಮಾಡುವಂಥ ಒಂದು ವಿಧಾನ ತೋರ್ಸಕತ್ತೇನೆ. ಬಿಗಿನರ್ಸ್ ಯಾರಾದರೂ ಇದ್ರೂ ಕಲ್ಕೋರಿ. ನೋಡ್ರಿ, ಒಂದು ಲೋಟ ನೀರಿಟ್ಟೇನಿ, ತಟಗೆ ಉಪ್ಪು ಹಾಕಾನು, ಅದು ಹೆಸರು ಬಂದಿಂದ ಹಿಟ್ಟು ಹಾಕಾನು. ಹಿಟ್ಟು ಜರಡಿ ಹಿಡಿದು ಒಂದೇ ಸಲ ಜರಡಿ ಹಿಡಿದು ಇಟ್ಕೊಂಡಿರ್ತೇವೆ ನಾವು. ಉತ್ತರ ಕರ್ನಾಟಕದವ್ರಿಗೆ ರೊಟ್ಟಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ರೊಟ್ಟಿ ಯಾರಿಗೆ ಮಾಡಬೇಕು ಅನ್ನಿಸ್ತತಿ, ತಿನ್ಬೇಕು ಅನ್ನಿಸ್ತತಿ, ಹಿಂಗೆ ಮಾಡಿರಿ ರೊಟ್ಟಿನ. ಈಜಿ ಮೆಥಡ್ನಾಗ ಹೇಳೇನಿ, ಬಿಗಿನರ್ಸು ಕಲ್ಕೊರ್ರಿ. ಸಣ್ಣ ಉರಿ ಇಟ್ಕೊಂಡು ಈ ಥರ ಹಿಟ್ಟು ಹಾಕಿಂದ ಅದನ್ನ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಸ್ವಲ್ಪ ತೆಳ್ಳಗಿರಬೇಕು, ಯಾಕಂದ್ರೆ ಬೇಯ್ಬೇಕು ಅದು ಹಿಟ್ಟು. ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಕೋಬೇಕು. ಹಿಟ್ಟು ಚೆಂದಾಗಿ ಬೇಯಬೇಕಿದು. ಹಿಟ್ಟು ಬೇಯೋದ್ರಾಗ ಮತ್ತು ನಾದೋದ್ರಾಗ ಇರೋದು ರೊಟ್ಟಿ ಮಾಡೋ ಒಂದು. ಉತ್ತರ ಕರ್ನಾಟಕ ಕಡೆ ಸಣ್ಣ ಸಣ್ಣ ಮಕ್ಕಳು ರೀ, ಐದನೇ ಆರನೇ ತಾ ಸ್ಕೂಲಿಗೆ ಹೋಗಿರ್ತಾರೆ, ರೊಟ್ಟಿ ಕಲ್ತಿರ್ತಾರೆ ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಅವ್ರಿಗೆ. ನಾನು ಕೂಡ ಭಾಳ ಬೇಗ ಕಲ್ತೇನೆ ರೊಟ್ಟಿ ಮಾಡೋಕೆ, ನನಗೂ ಇಷ್ಟ ರೊಟ್ಟಿ ಮಾಡೋದು. ಎರಡು ನಿಮಿಷ ಇಡೋನು, ಬೇಯ್ಲಿದ ಹಿಟ್ಟು ಬೆಂದ ನಂತರ ಗ್ಯಾಸ್ ಕಟ್ಟಿ ಮ್ಯಾಗ ಹಾಕ್ಕೊಳ್ಳೋನು. ನೋಡಿರಿ, ಸಾಕಿನ್ನ ಬೆಂದೈತಿ, ಚೆಂದಾಗಿ ಹಿಟ್ಟು ಬೇಯಬೇಕು ರೊಟ್ಟಿ ಮಾಡೋಕೆ. ಪ್ರತಿದಿನ ಜೋಳದ ರೊಟ್ಟಿ ಬೇಡ ಅನ್ನಂಗಿಲ್ಲ ನೋಡಿರಿ, ಇರಲೇಬೇಕು ರೊಟ್ಟಿ. ಒಂದಿನ ಮಾಡೋದು ಬಿಟ್ಟರೆ ಖಡಕ್ ರೊಟ್ಟಿ ತಿಂತಾರು, ಆಮೇಲೆ ಅನ್ನ ಉಣ್ತಾರು. ಹಬ್ಬ ಹುಣ್ಣಿಮೆ ಜಾತ್ರೆ ಬಂದ್ರೆ ಸಾಕಷ್ಟು ಖಡಕ್ ರೊಟ್ಟಿ ಮಾಡಿಡ್ತಾರೆ. ಖಡಕ್ ರೊಟ್ಟಿನ ರೊಟ್ಟಿ ಇಲ್ಲದ ಊಟ ಉತ್ತರ ಕರ್ನಾಟಕದವ್ರಿಗೆ ಇಲ್ಲ. ಈಗ ನೋಡಿರಿ, ಗ್ಯಾಸ್ ಕಟ್ಟಿ ಮ್ಯಾಗ ಹಿಟ್ಟು ಹಾಕೋಣ. ಅದು ಭಾಳ ಸುಡ್ತತಿ. ಈಗ ಒಂದೆರಡೇ ನಿಮಿಷ ಸ್ವಲ್ಪ ಆರೋವರೆಗೆ, ಪೂರ್ತಿ ತಣ್ಣಗಾಗಬಾರ್ದು, ಬಿಸಿ ಇರಬೇಕು ನಾದ್ಕೊಳ್ಳುವಾಗ. ಹಿಟ್ಟಿಗೆ ಬೆನ್ಸಿದ್ದಾತು ಚೆಂದಾಗಿ. ಈಗ ನಾದದ್ರಾಗ ಇರೋದು ನೋಡ್ರಿ, ಚೆಂದಾಗಿ ಬೇಯಿಸಿ ಚೆಂದಾಗಿ ನಾದಿ ಬಿಟ್ರೆ ರೊಟ್ಟಿ ಹರಿಯಂಗಿಲ್ಲ ಮುರಿಯಂಗಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾವೆ. ಕೈಗೆ ತಣ್ಣೀರು ಹಚ್ಕೊಂಡು ಈ ಥರ ಗಸ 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 ಅಂಗೈಲೇ ನಾದಬೇಕು. ಎಷ್ಟು ಚಲೋ ನಾದ್ತೀರಿ ಅಷ್ಟು ಚಲೋ ರೊಟ್ಟಿ ಬರ್ತಾವೆ. ಎಷ್ಟು ಟೈಮ್ ತೋರಿಸ್ತೀರಿ ನಾದೋದು ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ, ಬಿಗಿನರ್ಸಿಗೆ ಗೊತ್ತಾಗಬೇಕು ಅಂದ್ರೆ ತೋರಿಸ್ಬೇಕು ಡಿಟೇಲಾಗಿ. ಚಲೋತ್ನಾಗ ಈ ಥರ ಒಂದು ಎರಡು ಮೂರು ನಿಮಿಷ ಚೆಂದಾಗಿ ನಾದ್ಬೇಕು ನೋಡ್ರಿ. ಗಸ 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 ನಾದಬೇಕು, ಹದ ಮಾಡ್ಕೋಬೇಕು ಈ ಥರ ನಾದಿ ನಾದಿ ನಾದಿ.
ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಂದು ಕೆಂಪು ಹಿಂಡಿ ಆಗಲಿ, ಶೇಂಗಾ ಹಿಂಡಿ ಆಗಲಿ, ಅಗಸಿ ಹಿಂಡಿ ಆಗಲಿ, ಮೊಸರು ಇದ್ದು ಬಿಟ್ಟರೆ ಎಂಥದ್ದು ಬೇಡ ನೋಡಿರಿ. ಅವಸರದಾಗ ಬರೀ ಒಂದು ರೊಟ್ಟಿ ಮಾಡಿಕೊಂಡ್ರೆ ಚಟ್ನಿಗಳು ಇದ್ದೇ ಇರ್ತಾವೆ, ಮೊಸರು ಹಚ್ಕೊಂಡು ತಿನ್ಬೋದು. ಭಾಳ ತನ ನಾದ ತೋರ್ಸಿನಂತ ಬೇಜಾರಾಗಬೇಡ್ರಿ, ಯಾಕಂದ್ರೆ ಬಿಗಿನರ್ಸಿಗೆ ಇದು ಅವಶ್ಯ. ಕಲಿಯೋ ಹೊತ್ನ್ಯಾಗ ಚಂದ ಕಲಿಬೇಕು, ಇಲ್ಲಂದ್ರೆ ನಾವು ಅಟು ಇಟು ತೋರಿಸಿದ್ವಿ ಅಂದ್ರೆ ಅಟು ಇಟು ಅವರು ಮಾಡಿದ್ರಂದ್ರೆ ಬರಲೇ ಇಲ್ಲ ಅಂತಾರೆ. ಬಲ್ಲವ್ರಿಗೆ ಅಲ್ಲಿದು, ಬಾರದೇ ಇದ್ದವ್ರಿಗೆ ವಿಡಿಯೋ. ನೋಡಿರಿ, ಈಗ ನಾದಿಟ್ಟಿದ್ದಾತು. ಬಡಿಯುವಾಗನೂ ಒಂದು ರೊಟ್ಟಿಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ತೊಗೊಂಡು ಅದನ್ನು ಕೂಡ ಹದ ಮಾಡಿಕೊಂಡು ರೌಂಡ್ ಮಾಡಿಕೊಂಡು ಈ ಮಣಿ ಮೇಲೆ ಕೆಳ ಕೆಳಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಬಡಿತಾ ಹೋಗ್ಬೇಕು. ಸ್ವಲ್ಪ ಹೊತ್ತು ಬಡಿಬೇಕು, ಆ ನಂತರ ಲಟ್ಟಿಸ್ಬಿಡ್ತೇನೆ ನಾನು. ಎಷ್ಟು ಬೇಕು ಅಷ್ಟು ತೆಳ್ಳಗೆ ಲಟ್ಟಿಸ್ಬೋದು. ಬಡ್ದೂ ಮಾಡ್ತೀವಿ, ಲಟ್ಟಿಸಿನೂ ಮಾಡ್ತೀವಿ, ಎರಡೂ ಥರ ರೊಟ್ಟಿ ಮಾಡ್ತೀವಿ. ನಿಮಗೆ ಯಾವ್ದು ಇಷ್ಟ ಅದನ್ನು ಮಾಡ್ಬೋದು, ಬಡಿಬೋದು, ಇಲ್ಲಕ್ಕೆ ಲಟ್ಟಿಸ್ಬೋದು. ಹೊಸಬ್ರು ಬಿಗಿನರ್ಸ್ ಈ ಥರ ಲಟ್ಟಿಸಿ ಮಾಡಿರಿ ಮೊದಲು. ಇದು ಪ್ರಾಕ್ಟೀಸ್ ಆತಂದ್ರೆ ಬಡಿಯಾಕೆ ಬರ್ತದೆ ತಾನಾಗಲೇ. ನೋಡಿರಿ, ಎಲ್ಲೂ ಹಂಚಿ ಸೀಳಂಗಿಲ್ಲ, ಮೂಗು ಸೀಳಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ. ಇನ್ನೊಂದು ಇಂಪಾರ್ಟೆಂಟು, ಹಂಚು ಕಾಯಕ್ಕಿಟ್ಟೇನಲ್ಲ, ಈ ಹಂಚಿಗೆ ಫಸ್ಟ್ ಟೈಮು ರೊಟ್ಟಿ ಹಾಕೋದ್ಕಿಂತ ಮುಂಚೆ ಎಣ್ಣೆ ಹಚ್ಚಿ ಸ್ಪ್ರೆಡ್ ಮಾಡ್ಬೇಕು ಹಂಚಿಗೆ. ಅದು ಸ್ಕಿಪ್ ಆಗೈತಿ ಇಲ್ಲೇ, ನಾ ಹಚ್ತೀನಿ. ಹಂಚಿಗೆ ಎಣ್ಣೆ ಹಚ್ಚೋದನ್ನು ಮರಿಬ್ಯಾಡ್ರಿ, ಎಣ್ಣೆ ಹಚ್ಚಿ ಸ್ಪ್ರೆಡ್ ಮಾಡಿರಿ ಅಂದ್ರೆ ಹಂಚು ರೊಟ್ಟಿನ ಹಿಡ್ಕೊಳ್ಳಲ್ಲ, ಈಸಿಯಾಗಿ ಬಿಟ್ಟು ಕೊಡ್ತಾವೆ. ನೋಡಿರಿ, ರೊಟ್ಟಿ ಹಾಕಿ ಸ್ವಲ್ಪ ಹೊತ್ತಿಗೆ ನೀರು ಹಚ್ಬೇಕು. ಈ ಥರ ಹಚ್ಚಿ ಸ್ವಲ್ಪ ಹೊತ್ತಿಗೆ ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿಂದ ಸ್ವಲ್ಪ ಸುತ್ತು ಕಡೆ ಅಸ್ತವ್ಯಸ್ತಾಗಿದ್ರೆ ಸರಿಪಡಿಸಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತಿರುಗಿಸಿ ಹಾಕಿ ಕಾಟನ್ ಬಟ್ಟೆಲೆ ಸ್ವಲ್ಪ ನಿಧಾನಕ್ಕೆ ಒತ್ಕೊತ ಬಂದುಬಿಟ್ರೆ ಉಬ್ಬಿದ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ಈ ಥರ ಫ್ರೆಶ್ ಮಾಡಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆದವು. ಯಾರು ಹೊಸಬ್ರದಿರಿ, ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಐತಿ, ಕಲಿಬೇಕನ್ನೋ ಇಂಟ್ರೆಸ್ಟ್ ಐತಿ, ಈ ವಿಧಾನದಾಗ ಮಾಡಿರಿ, ಫೇಲ್ ಆಗಂಗಿಲ್ಲ. ನೋಡಿರಿ, ಎಲ್ಲೂ ಕರಗಾಗಿಲ್ಲ, ಹೊತ್ತಿಲ್ಲ, ವೈಟ್ ಹಂಗೆ ಇದಾವು. ಎರಡು ಟ ಎರಡೂ ಸೈಡು ಚೆಂದ ಬೇಯಿಸ್ಕೊಂಡು ತಕ್ಕೋಬೇಕು. ರೊಟ್ಟಿ ರೆಡಿ ಆಯಿತು. ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತೇನೆ ನಿಮ್ಗೆ. ರೊಟ್ಟಿ ಮಾಡಿದ ನಂತರ ಈ ಥರ ಚಿಬ್ಳ ರೊಟ್ಟಿ ಕೆರಸಿ ಅಂತ ಇರ್ತವೆ ನೋಡಿರಿ, ಬಿದಿರಿನ, ಅದ್ರಾಗ ಹಾಕ್ರಿ ನೀವು. ತಾಟ್ನ್ಯಾಗ ಹಾಕಿರಿ ಕೆಳಗೆ ನೀರು ಹೊಡಿತಾವು, ಇದ್ರೊಳಗೆ ಹಾಕ್ರಿ. ನೋಡಿರಿ ಎಷ್ಟು ಮೆತ್ತಗಾಗೈತೆ ನೋಡಿರಿ, ಹೆಂಗೆ ಮಡಿಸಿದ್ರು ಮಡಿಸ್ತತೆ ರೊಟ್ಟಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಮತ್ತೊಂದು ರೊಟ್ಟಿ ತೋರ್ಸಾಕತ್ತ ನಿಮ್ಗೆ.
ಅದೇ ಥರ ರೊಟ್ಟಿ ಹಾಕಿ ಸ್ವಲ್ಪ ಹೊತ್ತಿಗೆ ನೀರು ಹಚ್ಚಿ ತಿರುಗಿಸಿ ಹಾಕಬೇಕು. ನೋಡಿರಿ, ತಿರುಗಿಸಿ ಹಾಕಿ ಸ್ವಲ್ಪ ಹೊತ್ತಿಗೆ ಮತ್ತೆ ತಿರುಗಿಸಿ ಹಾಕಿ ಕಾಟನ್ ಬಟ್ಟೆಲೇ ಒತ್ತಾ ಹೋದ್ರೆ ಫುಲ್ಲು ಉಬ್ಬಿ ಬರ್ತೈತೆ ನೋಡಿರಿ ರೊಟ್ಟಿದು. ನೋಡಿರಿ ಎಷ್ಟು ಚಂದ ಉಬ್ಬಾಕತ್ತೈತಿ ಇದು, ಮೆತ್ತಗೆ ಹೋಳ್ಗೆ ಹಂಗಾಗಿರ್ತೈತೆ ರೀ ರೊಟ್ಟಿ. ಸೂಪರಾಗಿ ಬಂದೈತಿ. ನೀವು ಟ್ರೈ ಮಾಡಿರಿ. ಮಾಡೋಕೆ ಬಂತು ಇಲ್ಲ ಹೆಂಗೆ ಬಂದವು ವಿಡಿಯೋ ಹಾಕಿ ಇದು ಕಮೆಂಟ್ ಹಾಕಿರಿ. ಇಲ್ಲಿ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.